ಪಾಪ ಸುನಿಲ, ಸುನಿಲ ಲೇ, ಇನ್ನು ಏನ್ ಮಾಡ್ತಿದ್ಯೋ? ಎದ್ ಬರಲ್ವೇನ? ಏಟೊತ್ತಂತ ಕುಕ್ಕಣದ ನಿನ್ಗೆ? ಆ ಬಾಯಿನ್ ಸಾಕು ಆಟ ಆಡಿದ್ದು, ಅದೇಟೊತ್ತಂತ ಆಟ ಆಡ್ತೀಯ? ಹ್ಮ್, ಆಟ ಆಡಕ್ಕೆ ಏನಾದ್ರು ಸಿಕ್ಬಿಟ್ರಾಯ್ತು, ಅದೇ ಒಂದ್ ನೆಪ ಮಾಡ್ಕೊಂಡ್ ಕುತ್ಕೊಂಡ್ಬಿಡ್ತೀಯ. ಹ್ಮ್, ಅಲ್ಲೇ ಕತ್ಲಾಗ್ತಾ ಬೇರೆ ಬಂತು, ಬಾ ಬಾ ಬಿರ್ನೆ ಸಾಕು. ಹ್ಮ್, ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕಣದ ಬರ್ಕಣದ ಮಾಡ್ಕ ಬಾ ಇಲ್ಲಿ, ಒತ್ತಾಯ್ತು ಸಾಕು. ನೀನ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದ್ ಕೊಡ್ತಿರೋದಕ್ಕೂ ನೀನ್ ಆಡೋದಕ್ಕೂ ಸರಿಯಾಗ್ಬಿಟ್ಟಾಯ್ತತ್ಲಾಗಿ. ಎದ್ ಬರ್ತೀಯ ಇವಾಗ ಬಂದ್ಬಿಟ್ಟು ಕಿತ್ಕಣದ ಕೈಲಿರೋದೆಲ್ಲ ಬಾಯ್ಲಿ. ಬರ್ತೀನಿ ಕಣ್ ತಡಿಯಜ್ಜಿ, ಅದೇ ಯಾಕೆ ಹಿಂಗ ಆಡ್ತಿದ್ಯಾ? ಹ್ಮ್, ಪಾಪ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ನನಗೆ ಆಟ ಆಡಕ್ಕೆ ತಿನ್ನೋದಕ್ಕೆ ಎಲ್ಲ ತಗೊಂಬಂದಿರೋದು ನಮ್ಮ ಅಜ್ಜಿಗೆ ಸಹಿಸಕ್ ಆಗ್ತಿಲ್ಲ. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು. ಹ್ಮ್, ಹೊಟ್ಟೆ ಕಿಚ್ಚಜ್ಜಿ ಎಲ್ಲ ಅಂದೆ. ಅಲ್ಲ ಬರೋಣ ಅಲ್ಲಿ ತಡಿ, ನಿಮ್ಮ ಅಮ್ಮಂಗೊಂದ್ರಿಟ್ಟು ಕಳಿಸ್ತೀನಿ. ಓಹೋ, ಏನೇನೋ ಮಾತಾಡೋದ್ ಬೇರೆ ಕಲ್ತಾನೆ ದೊಡ್ಡವನ್ ಮಾತಾಡಂಗೆ. ಬರ್ತೀನಿ ಕಣ್ ತಡಿಲ್ಲ ಒಂದ್ರಿಟ್ಟು. ಏನಿಲ್ಲ ಕಣಜ್ಜಿ, ಬಂದೆ ಬಂದೆ ತಡಿಯಜ್ಜಿ ಅಂತ ಹೇಳ್ದೆ ಕಣಜ್ಜಿ, ಬರ್ತಿದೀನಿ ತಡಿ.
ಓ ಏನಲ್ಲ ಪಾಪ ಸುನಿಲ, ಯೋ ನಾನು ಇದು ಯಾರಪ್ಪ ಅಂತಿದ್ದೀನಿ. ಹ್ಞೂ ಓಹೋ, ಮನೆ ಮುಂದೆ ಹಿಂಗೆ ಕನ್ನಡಕ ಗಿನ್ನಡಕ ಹಾಕೊಂಡು ಜೋರಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ? ಏನ್ ಸಮಾಚಾರ? ನಿನ್ ಕನ್ನಡಕ ನೋಡು, ನಿಂದು ಕನ್ನಡಕ ನೋಡು, ಹೊಸ ಅಂಗಿ ನೋಡು. ಆ ತಿನ್ನೋದಕ್ಕೆ ಚಿಪ್ಸ್ ಅಂತೆ, ಖಾರ ಅಂತೆ, ಆ ಆಟ ಆಡೋಕ್ ಜೆ ಸಿ ಬಿ ಅಂತೆ, ನೀರಿನ ಬಾಟ್ಲಿ ಬೇರೆ ಹೊಸ ತಗೊಂಬಂದ್ಬಿಟ್ಟಿದ್ದಾರೆ. ಯಾರೆಲ್ಲ ತಗೊಂಬಂದಿರೋದು? ಹ್ಞೂ ಓಹೋ, ಇನ್ಯಾರು ತಗೊಂಬರ್ತಾರೆ? ಇನ್ನೇನ್ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದಿರ್ತಾರೆ. ಈ ನನ್ನ ಮಗ ಶೋಕಿ ಮಾಡ್ತಿರೋದು ನೋಡ್ರಪ್ಪ. ಆ ಏನ್ ಮಾಡ ನೀ ನನ್ನ ಮಗುನ್ನ? ಆ ಕನ್ನಡಕ ನೋಡ್ರಿ, ಅವ್ನ್ ಕನ್ನಡಕನು. ಲೇ ಪಾಪ ತಗಿಲ್ಲ ಸಾಕು.
ಹಾ, ಮತ್ತೆ ಏನ್ ಗೊತ್ತೇನ್ ತಾತ, ಚಿಕ್ಕಮ್ಮ ನನಗೆ ಜೆ ಸಿ ಬಿ ಚಿಪ್ಸು, ನೀರಿನ ಬಾಟ್ಲಿ, ಹೊಸ ನೀರಿನ ಬಾಟ್ಲಿ, ಹೊಸ ಬ್ಯಾಗು ಎಲ್ಲ ಅದನ್ನು ನಾನು ತಗೊಂಬಂದೈತೆ ಬೆಂಗಳೂರಿಂದ, ಗೊತ್ತಾ ನಿನ್ಗೆ? ನೋಡು ಕನ್ನಡಕ ಹೆಂಗೈತೆ ತಾತ, ಚೆನ್ನಾಗ್ ಕಾಣ್ತಿದೀಯ ತಾತ? ಹ್ಮ್, ನೋಡು ಸಖತ್ತಾಗ್ ಕಾಣ್ತಿದ್ದೀನಿ ಅಲ್ವೇನ್ ತಾತ? ನೋಡು ನೋಡು.
ಹ್ಞೂ ಕಡ್ಲೆ ಪಾಪ, ನೀನ್ ಹೇಳೋದಿನ್ನೇನು? ಹ್ಞೂ ಅವಾಗ್ಲಿಂದ ನಿನ್ ಕನ್ನಡಕನೇ ನೋಡ್ತಿದ್ದೀನಿ ನಾನೂನು. ಹ್ಞೂ ಬಲು ಚೆನ್ನಾಗ್ ಕಾಣ್ತಿದ್ಯಾ ಕಣ್ ಹೇಳು ಪಾಪ. ಸಾಕಣ್ ಬಿಡು. ಹ್ಞೂ ಸಾಕ್ ನಡಿ, ಒಳಿಕ್ ನಡಿ. ಹ್ಞೂ ಯಾರಾದ್ರೂ ನೋಡಿರಿ ಏನಂತಾರೆ, ಈ ನನ್ನ ಮಗನ್ ಶೋಕಿ ನೋಡ್ರಪ್ಪ ಇವಾಗ್ಲೇನೆ ಇವಂದು ಅಂತಾರೆ. ನಡಿ ನಡಿ ಒಳಿಕ್ ಸಾಕು, ಓದ್ಕಣದ ಬರ್ಕಣದ ಮಾಡ್ ನಡಿ ಸಾಕು ಇನ್ನು ಆಟಾಡಿದ್ದು.
ಈಗಲ್ಲ ನೋಡು, ಅವಾಗ್ಲಿಂದ ನೀನ್ ಅವತಾರಗಳು ನೋಡಕ್ ಆಗ್ತಿಲ್ಲ ನನಗೆ, ಎದಳ ಸಾಕಿನ್ನು. ಓಹೋ, ಬಂದಾಗ್ಲಿಂದ ನಾನು ಅದೆಂತದ ತಗೊಂಬಂದ್ ಕೊಟ್ಟಿರೋದಕ್ಕೂ ಅದಕ್ಕೂ ಆ ಹುಡುಗಿ ಇವನ್ ಏನ್ ಅದನ್ನೇ ನೆಪ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ದಾನೆ. ಎದಳ ಇನ್ ಸಾಕು. ಆ ಕನ್ನಡಕ ತೆಗಿಯ ಮೊದ್ಲು. ತಾತ ನೋಡ್ದ? ಹ್ಮ್, ಕೇಳಿಸ್ಕೊಂಡ ಈ ಅಜ್ಜಿ ಮಾತು. ಹ್ಮ್, ನಾನೇನ್ ಮಾಡ್ತಿದ್ದೀನಿ ಹೇಳ್ತಾತ ನೀನೇ ಒಂದ್ರೇಟು. ಹ್ಮ್, ಕನ್ನಡಕ ಹಾಕೊಂಡ್ಬಿಟ್ಟು ನಾನ್ ಜೆ ಸಿ ಬಿ ಇಂದ ಆಟ ಆಡ್ತಿರೋದಕ್ಕೆ ಈ ಅಜ್ಜಿಗೆಲ್ಲ ಹೊಟ್ಟೆಗೆ ಶುರು ಆಗ್ಬಿಟ್ಟೈತೆ. ಹ್ಮ್ ಹ್ಮ್ ನಮ್ಮಂತ ಕೂತ್ಕೊಂಡ್ರು ಆಟ ಆಡಕ್ಕೂ ಬರಲ್ಲ ಈ ಅಜ್ಜಿ. ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂದ್ರೆ ಮಳೆ ಬರ್ತೈತೆ, ಜ್ವರ ಬಂದ್ಬಿಡುತ್ತೆ, ಶೀತ ನೆಗಡಿ ಕೆಮ್ಮು, ಸುಮ್ಕಿರ್ಲ ಶೀತ ಆಗುತ್ತೆ ಅಂತ ಬೈದು ಎಲ್ಲೂ ಕಳ್ಸಲ್ಲ. ಹ್ಮ್, ಅಟ್ಲೀಸ್ಟ್ ನಾನು ಮಂತವ ಕೂತ್ಕೊಂಡ್ಬಿಟ್ಟು ಹ್ಮ್ ಚಿಕ್ಕಮ್ಮ ತಗೊಂಬಂದ್ ಕೊಟ್ಟಿರೋ ಜೆ ಸಿ ಬಿ ಇಂದ ಆಟ ಆಡೋಣಂದ್ರು ನೀವು ಅಜ್ಜಿ ಅಲ್ಲೇ ಸೈಜ್ ಕಾಣ್ತಿಲ್ಲ ನೋಡು. ಹ್ಮ್, ನಾನ್ ಏನಿಲ್ಲ ಕಣ್ತಾವು, ನಾನು ನೋಡೋವರೆಗೆ ನೋಡ್ತೀನಿ. ಹ್ಮ್, ನಾನ್ ನಾಳೆಯಿಂದ ಸ್ಕೂಲಿಂದ ಬಿಡ್ತಾರಲ್ಲ ಅಲ್ಲೇ ಆಟ ಆಡ್ಕೊಂಡು ಬರೋದು. ಹ್ಮ್, ಈ ಅಜ್ಜಿ ಹಿಂಗ್ ಮಾಡಿದ್ರೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ನೀನೇ ಹೇಳ್ಬಿಡು ಒಂದ್ ಅಜ್ಜಿಗೆ ಒಂದ್ ರೇಟು.
ಅದ ನೋಡ್ದ ಈ ನನ್ನ ಮಗನ್ ದೌಲತ್ನ. ಆ ನನ್ಗೇನೇ ಈ ನನ್ನ ಮಗ ಅವ್ನ್ ತಾತನ ಮುಂದೆ ಚಾಡಿ ಹೇಳ್ತಿದಾನಲ್ಲ, ಲೆಕ್ಕ ಹಾಕ್ರಿ. ಅಬ್ಬಾ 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 ಅಬ್ಬಾ, ಇವ್ನು ಎದುರಿಸ್ತಾನಂತೆ. ಹ್ಮ್, ನಿನ್ ತಾತನ ಮುಂದೆ ಅಲ್ಲ, ಅವ್ರ ತಾತನ ಮುಂದೆ ಹೇಳಿದ್ರು ನಾನೇನ್ ಎದ್ರಲ್ಕಂಡ. ಆಹಾ, ಪರವಾಗಿಲ್ಲ ಅಣ್ಣನ್ನ ನೀನು ಹಿಂಗೆ ಆಡ್ತಿರೋ ಅವತಾರಗಳು ನೋಡ್ತೀನಿ, ನಿನ್ಗೊಂದ್ ಕೈ ನೋಡ್ಕೊಂಡ್ಬಿಡ್ತೀನಿ ಕಳ್ಳ ನಾಳೆ. ಹ್ಮ್, ನಾಳೆ ನಾಳೆ ಬರ್ತೀನಿ ನಡಿ ಮೇಷ್ಟ್ರ ತಾವ, ನನ್ನ ಮಗನೇ ನಿನ್ಗೈತೆ ನಡಿ. ಅದೇ ಹಂಗೇನಾರು ಮಾಡ್ಗಿಡಿಯಾ? ಏನೋ ಒಂದ್ ಗಳಿಗೆ ಆಟ ಆಡೋಣ ಅಂತ ಬಂದ ಕಣ್ ಬಿಡು, ಅದ್ಯಾಕೆ ಹಿಂಗ ಆಡ್ತೀಯ? ಇನ್ನೇನು ಹ್ಮ್ ಹೋಗ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಓದ್ಕೊಳೋದು ಬರ್ಕೊಳೋದು ಮಾಡ್ಕೊಳ್ತೀನಿ ಬಿಡು, ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದಾರೆ. ಹ್ಮ್, ಅದ್ಯಾಕೆ ಹಿಂಗ ಆಡ್ತೀಯ? ನಡೀನು ಒಳಕ್ ನೀನು ನೀನ್ ಕೆಲ್ಸ ಮಾಡ್ಕ. ನನ್ ಕೆಲ್ಸ ನಾನು ಮಾಡ್ಕೊಳೋದ್ ಗೊತ್ತೈತಿ, ನೀನ್ ಹೇಳ್ಬೇಡ ಕಣ, ನೀನು ಎದಳ ಮೇಕೆ ಇನ್ ಸಾಕು.
ಏ ಹೋಗ್ಲಿ ಬಿಡೆ ಅತ್ಲಾಗಿ, ಏನೋ ಅವ್ರ ಚಿಕ್ಕಮ್ಮ ತಗೊಂಬಂದ್ ಕೊಟ್ಟಿರೋದಕ್ಕೆ ಏನೋ ಹುಡ್ಗ ಒಂದ್ಗಳಿಗೆ ಆಟ ಆಡ್ಕೊಂಡು ಬಂದನಮ್ಮ. ನೀನು ಅದ್ಯಾಕೆ ಹಿಂಗ ಅವನ ಮೇಲೆ ರೇಗಾಡ್ತಿದ್ಯಾ ಅತ್ಲಾಗಿ? ಹೋಗ್ಲಿ ಬಿಡು, ಒಂದ್ಗಳಿಗೆ ಆಟ ಆಡ್ಕೊಳ್ಳಿ ಅತ್ಲಾಗಿ. ನೀನ್ ಅದ್ಯಾಕೆ ಹಿಂಗ ಆಡ್ತಿದ್ಯಾ ನೀನು?
ಸುಮ್ಮಕ್ ನಿನ್ಕೊಳ್ಳದೆ ನೀನು ಇಲ್ದವೆಲ್ಲ ಹೇಳ್ಕೊಡ್ಬೇಡ ಹುಡುಗಂಗೆ. ಹ್ಮ್, ಹಿಂಗ್ ಹೇಳ್ಕೊಟ್ಟೆ ಹೇಳ್ಕೊಟ್ಟೆ ನನ್ನ ಮಗ ಇಲ್ದವೆಲ್ಲ ಅವತಾರಗಳು ಮಾಡ್ತಿರೋದವನು. ಹ್ಮ್, ನೋಡಲಿ, ಆ ಎದಳ ಇನ್ನು ಸಾಕು, ಎದ್ದು ದೇವ್ರ ಪೂಜೆ ಮಾಡು, ಓದ್ಕಣದು ಬರ್ಕಣದು ಮಾಡು ಅಂದ್ರೆ ಎದಳ್ತಿದ್ದಾನೆ ನೋಡಲಿ. ಹಿಂದ್ಯಾರದ ಉಬ್ಬ ಅವನಿಗೆ ಹೇಳು. ಹ್ಮ್, ನನಗೂ ಹೇಳಿ ಹೇಳಿ ಇಬ್ರಾಳ್ಗು ಸಾಕಾಗ್ಬಿಟ್ಟೈತತ್ಲಾಗಿ. ಹ್ಮ್, ನಾನೇನೋ ಎದ್ರಿಸಿ ಏನಾರು ಓದ್ಸನ ಬರ್ಸನ ಅಂತ ಹೇಳಿದೆ, ಅಲ್ಲೇ ನೀನು ಬಂದ್ಬಿಟ್ಟು ಉಬ್ಬ ತರಿಸಿದ್ದೆ ಅವನಿಗೆ. ಹಾ, ಅಲ್ಕಣಜ, ದಿನ ಅಲ್ಲೂ ಹಿಂಗ್ ಬರ್ತಾನೆ, ಆಟ ಆಡ್ಕೊಂಡ್ ಕೂತ್ಕೊಂಡ್ಬಿಡ್ತಾನೆ. ಹ್ಮ್, ಅಲ್ಲ ಏಳು ಎಂಟು ಗಂಟೆವರೆಗೂ ಅದೆಂತದ ಟಿವಿ ನೋಡ್ಕೊಂಡ್ ಕೂತ್ಕೊಂಡ್ಬಿಡ್ತಾನೆ. ಹ್ಮ್, ಆಮೇಕಿಂದ ಇಲ್ ಕಣಜಿ ನನ್ಗೆ ನಿದ್ದೆ ಬರ್ತೈತ್ ಕಣಜಿ, ನನಗ್ ನಿದ್ದೆ ಬರ್ತೈತ್ ಕಣಜಿ ಅಂತ ಹೋಗ್ಬಿಟ್ಟು ರೂಮಲ್ಲಿ ಬಾಕ್ಲಾಕ ಮಲ್ಕೊಂಡ್ಬಿಡ್ತಾನೆ. ಹ್ಮ್, ಊಟನೂ ಮಾಡಲ್ಲ ಏನಿಲ್ಲ. ಆಮೇಲೆ ಬೆಳಿಗ್ಗೆ ಐದ್ ಗಂಟೆಗೆ ಎದ್ಬಿಡ್ತಾನೆ. ಐದ್ ಗಂಟೆಗೆ ಎದ್ಬಿಟ್ಟು ಏನು ಅಬ್ಬಾ ಅಬ್ಬಾ ಅಜ್ಜಿ ನನಗ್ ಹೋಮ್ವರ್ಕ್ ಕೊಟ್ಟಿದ್ದಾರೆ ಕಣಜಿ, ನಾನು ಮರ್ತೋಗ್ಬಿಟ್ಟಿದ್ದೆ ಕಣಜಿ. ಹ್ಮ್, ನನಗೆ ಇವತ್ತು ಪರೀಕ್ಷೆ ಐತ್ ಕಣಜಿ, ಟೆಸ್ಟ್ ಐತ್ ಕಣಜಿ, ಅದು ಬರಿಬೇಕು ಇದು ಬರಿಬೇಕು ಅಂತ ಒಂಬತ್ತು ಗಂಟೆವರೆಗೆ ಎದಳಲ್ಲ. ಹ್ಮ್, ಬರ್ಕೊಂಡ್ ಕುತ್ಕೊಂಡ್ಬಿಡ್ತಾನೆ. ಆಮೇಕಿಂದ ಸ್ಕೂಲಿಗೆ ಹೋಗಕ್ಕೆ ಒತ್ತಾಗೈತ್ ಕಣಜ್ಜಿ, ನಾನ್ ತಿಂಡಿ ತಿನ್ನಲ್ಲ ಊಟ ಮಾಡಲ್ಲ ಅಂತ ಅಲ್ಲೇ ಚಡ್ಡಿ ಹಾಕೊಂಡು ಹೊಲ್ಟ್ ಬಿಡ್ತಾನೆ ಜೋರಾಗಿ. ಹ್ಮ್ ಹ್ಮ್ ಹಂಗೆ ಇದೇ ಅವತಾರಗಳು ದಿನಾಲು ಮಾಡ್ತಿರೋದವನು. ಅದಕ್ಕೆ ಸುಮ್ಕಿರು, ನಿನಗೆ ಗೊತ್ತಾಗಲ್ಲ. ಓದಿ ಹೋಗಿ ಓದ್ಕಣದ ಬರ್ಕಣದ ಮಾಡ್ಕೊಳ್ಳಿ ಮೊದ್ಲು. ಅದೇ ಬಿಡು ಸಾಕು. ಹ್ಮ್, ಪಾಪ ನಮ್ ತಾತಂಗ್ ಯಾಕೆ ಬೈಯಕ್ ಹೋಗ್ತೀಯ? ನನ್ ಮೇಲಿನ ಕೋಪನ ನಮ್ ತಾತಂಗ್ ಬೈಯಕ್ ಹೋಗುತ್ತೆ. ಹ್ಮ್, ನಮ್ ತಾತಂಗ್ ಬೈಬೇಡ ನೀನು. ಹ್ಮ್, ಬೈಯೋದಿದ್ರೆ ಏನಿದ್ರು ನನಗ್ ಬೈಯಿ. ಓ, ನಾನ್ ತಪ್ಪು ಮಾಡೋದಕ್ಕೆ ನಮ್ ತಾತಂಗ್ ಯಾಕೆ ಬೈಯಕ್ ಹೋಗ್ತೀಯ ನೀನು? ತಾತ ಬಿಡ್ತಾತ, ಹೋಗ್ಲಿ. ಹೋಗ್ಬಿಟ್ಟು ನಾನು ಮಗ ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಓದ್ಕಣದ ಬರ್ಕಣದ ಮಾಡ್ಕೊಳ್ತೀನಿ ಬಿಡು. ಈ ಅಜ್ಜಿ ಕೈಲಿ ಬಯಸ್ಕೋಬೇಡ ನೀನು. ಹ್ಮ್, ನನಗೋಸ್ಕರ ಬಯಸ್ಕೋಬೇಡ ಕಣ್ ತಾತ.
ನೋಡ್ದೇನೆ, ಕೇಳಿಸ್ಕೊಂಡಿದ್ದೀನಿ. ಸುಮ್ ಸುಮ್ಕೆನೆ ನನ್ನ ಮೊಮ್ಮಗನ ಮೇಲೆ ನೀನು ರೇಗಾಡ್ತಿದ್ಯಲ್ಲ. ಅವ್ನ ಹಂಗೆಲ್ಲ ಬೈಸ್ಕೊಳದ್ ಕಣೆ, ಅವನು ಬಲು ಬುದ್ಧಿವಂತ ಅವನು. ಹ್ಮ್, ನೀನೇ ಅವನಿಗೆ ಬೈಯೋದು ನೋಡಿ. ಇವಾಗ ಎದ್ಬಿಟ್ಟು ಅವ್ನ ಮಕ ತಕೊಂಡ್ ಹೆಂಗ್ ಓದ್ಕಣ್ತಾನ ಬರಿತಾನಂತ. ಹ್ಮ್ ಪಾಪ, ಪರೀಕ್ಷೆಯಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗಿಬೇಕಣ್ಲ ಎಲ್ಲಾರ ಚಾಲೆಂಜ್ ಮೇಲೆ ನೀನು. ಹ್ಮ್, ನಿಮ್ಮ ಅಜ್ಜಿ ಆಡ್ಕೊಳತ್ತಲ್ಲ, ನಿಮ್ಮ ಅಜ್ಜಿ ಬೈತಿರತ್ತಲ್ಲ, ಚೆನ್ನಾಗ್ ಮಾರ್ಕ್ಸ್ ತೆಗಿಬೇಕು ನೋಡು. ಹ್ಮ್, ಇಲ್ಲ ಅಂದ್ರೆ ನಿಮ್ಮ ಅಜ್ಜಿ ನನ್ಗೆ ಇನ್ನೂ ಆಡ್ಕೊಳತ್ ಕಣಲೇ ಪಾಪ. ಹ್ಮ್, ನೀನ್ ಯಾರ್ದ ಹಾಳ್ ಮಾಡಿದ್ದು ಆ ಹುಡುಗಂಗೆ ಉಬ್ಬತ್ಸಿ ಅಂತ ನಿಮ್ಮ ಅಜ್ಜಿ ನೋಡು ಬೈತಿರುತ್ತೆ. ನನಗೆ ಬೈಸ್ಬೇಕಂದ್ರೆ ನೀನು ಓದ್ಬೇಡ ಕಣಪ್ಪ. ಇಲ್ಲ ನನಗೆ ನನ್ನ ಮೊಮ್ಮಗ ಅಂತ ಇದ್ರೆ ನೀನು ನೀನು ಚೆನ್ನಾಗಿ ಓದ್ಬಿಟ್ಟು ನೀನು ಮಾರ್ಕ್ಸ್ ಎಲ್ಲ ತೆಗಿಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ನೀನು. ಹ್ಞೂ
ತಾತ ತಾತ ಸುಮ್ಕಿರ್ ತಾತ, ನೀನ್ ತಲೆ ಕೆಡಿಸ್ಕೋಬೇಡ. ನನಗ್ ಓದೋದ್ ಗೊತ್ತೈತ್ ಕಣ್ ತಾತ. ನಾನ್ ಹೆಂಗ್ ಓದ್ತೀನಂದ್ರೆ ಹ್ಮ್ ನೋಡುವಂತೆ ಸುಮ್ಕಿರ್ ತಾತ. ತಾತ ಇನ್ನೊಂದ್ ಹೆಂಗ್ ಗೊತ್ತಾ, ಎಸ್ ಎಲ್ ಸಿಲಿ ನಮ್ಮೂರಲ್ಲೆಲ್ಲ ಯಾರು ನನ್ನಷ್ಟು ಮಾರ್ಕ್ಸ್ ತೆಗ್ದಿರ್ಬಾರ್ದು ಕಣ್ ತಾತ, ಹಂಗ್ ತೆಗಿತೀನಿ ಸುಮ್ಕಿರು ನಾನು. ಹ್ಮ್ ಈ ಅಜ್ಜಿ ಆಡ್ಕೊಳ್ಳಿ ಸುಮ್ಕಿರ್ ತಾತ.
ಸರಿ ಕಣ್ಲ ಪಾಪ, ಆಯ್ತು ಪಾಪಲೇ. ಏನ್ ಗೊತ್ತೇನಲ್ಲ, ನೀನು ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಬಿಟ್ಟು ಪಿ ಯು ಸಿ ಎಲ್ಲ ಪಾಸ್ ಆಗ್ಬಿಟ್ಟು ಆ ದೊಡ್ಡ ಕಾಲೇಜಿಗೆ ಏನಾದ್ರೂ ಡಾಕ್ಟ್ರು ಇಂಜಿನಿಯರಿಂಗ್ ಸೇರ್ಕೊಂಡ್ಬಿಟ್ಟೆ ನಿನಗೆ ಚೆನ್ನಾಗಿರೋ ಬೈಕ್ ಕೊಡಿಸ್ತೀನಿ ಕಣೋ. ಹ್ಞೂ ಅದೆಂತದ ಕಂಪ್ಯೂಟ್ರು ಬೈಕು ಎಲ್ಲದನ್ನು ಕೊಡಿಸ್ತೀನಿ ಕಣ್ಲ ಪಾಪ. ಹ್ಞೂ ಒಟ್ನಲ್ಲಿ ನೀನ್ ಚೆನ್ನಾಗಿ ಓದ್ಬೇಕು ಅಷ್ಟೇ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಹ್ಮ್ ಸರಿ ಕಣ್ ತಾತ, ಆಯ್ತು. ಹ್ಮ್ ನೀನ್ ಹೇಳಿದೆ ಅಂದ್ಮೇಲೆ ನಾನು ಓದೇ ಓದ್ತೀನಿ ಕಣ್ ತಾತ, ಚೆನ್ನಾಗ್ ಓದ್ತೀನಿ ಕಣ್, ಸುಮ್ನಿರು, ಏನು ತರ್ಲೆ ಮಾಡೋದ್ ಕಣ್ ತಾತ.
ಕಣೆ, ಆ ಚಿಕ್ಕ ಹುಡ್ಗಂಗೆ ಹಿಂಗೆಲ್ಲ ರೇಗಾಡ್ತೀಯಲ್ಲ ಹೋಗ್ಬಿಟ್ಟು, ಆ ಇರೋದು ಮೊಮ್ಮಗ ಅಪ್ಪ. ಹ್ಞೂ ಅವನಿಗೆ ಹಿಂಗೆಲ್ಲ ಬೈತಿದ್ರೆ ಸರಿ ಆಗುತ್ತೇನೆ? ನೀನು ನಿಧಾನಕ್ಕೆ ಹೇಳ್ಬೇಕು, ಅವನು ಅರ್ಥ ಮಾಡ್ಕೊಂತಾನೆ. ಅಲ್ಲೇ ಅವನು ದೊಡ್ಡವನಾಗ್ತಾ ಬಂದಿದ್ದಾನ್ ಕಣೆ, ಮಕ್ಳಿಗೆ ಹಿಂಗೆಲ್ಲ ಬೈಬಾರ್ದು. ಹ್ಞೂ ನಿನಗೆ ಗೊತ್ತಾಗಲ್ ಕಣೆ ನಿನಗೆ. ಹ್ಞೂ ಮನ್ಸಿಗೆ ಅದೇಟ್ ಬೇಜಾರ್ ಮಾಡ್ಕೊಳ್ತಾರೆ ಹೇಳು ಎಳೆ ಮಕ್ಳು.
ಸುಮ್ ಕೂಕಳಗ ನೀನು. ಹಾ ಹಂಗೆ ಉಬ್ಬತ್ಸಿರೆ ಸರಿ ಆಗುತ್ತಾ? ಹ್ಮ್ ನನಗೆ ಭಯ. ಹ್ಮ್ ನಾಳೆ ಹಿಂಗೆ ಬರೀ ತರ್ಲೆ ಕಲ್ತ್ ಬಿಟ್ರೆ ಊರಲ್ಲೆಲ್ಲ ಈ ಗೌರಜ್ಜಿ ರಂಗಜ್ಜಿ ಮೊಮ್ಮಗ ಇಂಥ ತರ್ಲೆ ಆ ತರಗಳು ಮಾಡ್ತಾನಂತ ಗೊತ್ತಿರಲ್ಲ ಅಂತ ಎಲ್ಲಾರು ಆಡ್ಕೊಂಡ್ಬಿಟ್ರೆ ನಿನಗ್ ಗೊತ್ತಾಗಲ್ ಕಡೆ ಸುಮ್ನಿರು. ನನಗೆ ಆ ಭಯ. ಹ್ಮ್ ಹ್ಮ್ ಅವನಿಗೆ ಒಳ್ಳೆ ರೀತಿಲೇ ಬೆಳೆಸ್ಬೇಕನ್ನೋದು ದೊಡ್ಡ ಆಸೆ ಐತೆ. ಹ್ಮ್ ಚೆನ್ನಾಗ್ ಓದಿ ಚೆನ್ನಾಗಿ ಒಳ್ಳೆ ವ್ಯಕ್ತಿ ಆಗ್ಬೇಕು ಅವನು, ನನ್ಗೆ ಅದೇ ಆಸೆ. ಹ್ಮ್
ಹಾಕೊಂಡು ಸುಮ್ನಿರೇ, ನಾವಿರಲ್ವೇನೆ? ಹ್ಞೂ ಚೆನ್ನಾಗಿ ಓದ್ಸೋಣ ಸುಮ್ಕಿರು, ನೀನ್ ಅದ್ ಯಾಕೆ ಚಿಂತೆ ಮಾಡ್ತೀಯ ನೀನು? ನಾನು ಇದೀನ್ ಕಣ್ ಸುಮ್ನಿರು. ಹ್ಞೂ ಅಲ್ಕಣೆ, ಆ ಹುಡುಗಿ ಹುಡುಗ ಬಂದಾರೆ ಅಪರೂಪಕ್ಕೆ, ನೀನ್ ಮಗ ಸೊಸೆ ಬಂದಾರ ಕಣಮ್ಮ. ಹ್ಞೂ ಏನಾರು ಒಂದ್ ಸ್ವಲ್ಪ ಮಾಡೋದಲ್ವಾ ಮನೇಲಿ, ಸೀಗಿ ಏನಾರು ಮಾಡಿದ್ರೆ ಆಗ್ತಿರಲ್ವೇನೆ? ಆ
ಹ್ಞೂ ಮಾಡ್ತಿದ್ದಾರ ಕಣಿ ಹೇಳು. ಅದೇ ಸರೋಜಮ್ಮ ಒಬ್ಬಿಟ್ಟು ಮಾಡ್ತಿದ್ದಾಳೆ. ಹ್ಮ್ ಕಾಯಿ ಒಬ್ಬಿಟ್ಟು ಮಾಡ್ಬಿಟ್ಟು ಪಲ್ಯ, ಕೋಸಂಬರಿ, ಬೋಂಡ, ಹಪ್ಳ ಎಲ್ಲ ಮಾಡ್ತಿದ್ದಾಳೆ. ಹ್ಮ್
ಪರವಾಗಿಲ್ಲ ಕಣೆ. ಓ ನಾನು ಹೇಳೋದಕ್ಕಿಂತ ಮುಂಚೆನೆ ಇವತ್ತು ಏನೇನೋ ಮಾಡ್ತಿದ್ದೀರಾ? ಆ ನೀನ್ ಹೇಳ್ ಮಾಡುತ್ತೇನು ಸರೋಜಮ್ಮ ಕೈಲಿ?
ಹ್ಞೂ ನಾನೇ ಹೇಳೋದಕ್ ಹೋದೆ, ಅಮ್ಮಣಿ ಹಿಂಗ ಹಿಂಗೆ ಬಂದಾರ್ ಕಣಮ್ಮಣಿ ಇವತ್ತು ಅಪರೂಪಕ್ಕೆ ಏನಾರ ಮಾಡಮಣಿ ಸಿಹಿ ಏನಾರು ಮನೇಲಿ ಅಂತ ಹೇಳ್ದೆ. ಅದಕ್ಕೆ ಮೂ ಕಣತೆ, ನೀವ್ ಹೇಳೋದಕ್ಕಿಂತ ಮುಂಚೆನೆ ಅಲೆ ಎಲ್ಲ ರೆಡಿ ಮಾಡ್ತಿದ್ದೀನಿ ನಾನು ಒಬ್ಬಿಟ್ಟು ಮಾಡೋದಕ್ಕೆ, ಸುಮ್ಕಿರಿ ನಾನು ಮಾಡ್ತೀನಿ ಅಂತ ಹೇಳಿದ್ಲು. ಹ್ಞೂ ಏನಾರ ಮಾಡ್ಕೊಡನೇನಮ್ಮ ಅಂತ ಹೇಳ್ದೆ ನಾನು. ಹ್ಞೂ ಅದಕ್ಕೆ ಒಬ್ಬಿಟ್ಟಿನ ಸಾಂಬಾರ್ ಏನಾರ ಮಾಡನೇನಮ್ಮ ಅಂತ ಹೇಳ್ದೆ. ಅದಕ್ಕೆ ಬೇಡ ಕಣತೆ ನಾನು ಮಾಡ್ತೀನಿ ಸುಮ್ಕಿರು ಅಂತ ಹೇಳಿದ್ರು. ಆ ಇನ್ನೇನು ಆ ಹುಡುಗಿನೂ ಇದ್ದಾಳಲ್ಲಪ್ಪ. ಹ್ಞೂ ಆ ಹುಡುಗಿನೂ ಹೋಗಿ ಸಹಾಯ ಮಾಡ್ತಿದ್ದಾಳೆ. ಇಬ್ರಾಳು ಮಾಡ್ತಿದಾರೆ ಹಿಂಗ ಹೊಂದ್ಕೊಂಡು ಸದ್ಯ ಮಾಡ್ಲಿ ಹೇಳು. ಹ್ಮ್ ಇಬ್ರು ಚೆನ್ನಾಗಿರೋ ಅಷ್ಟು ನನಗೆ ಖುಷಿ ಅಲ್ವಾ, ಸದ್ಯ ಚೆನ್ನಾಗಿದ್ದಾರೆ ಹಂಗೆ ಮಾಡ್ಲಿ ಕಣ್ ಹೇಳು. ನೋಡೋದಕ್ಕೆ ಅವ್ರು ಕೆಲಸ ಮಾಡ್ತಿರೋದು ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡ್ತಿರೋದು ನೋಡಕ್ಕೆ ನನ್ಗೊಂಥರ ಖುಷಿ ಆಗುತ್ತೆ.
ಕಣೆ ಹೇಳೆ, ನಾವು ನೋಡು ಮದ್ವೆ ಮಾಡೋದಕ್ಕಿಂತ ನಮ್ಮ ರಮೇಶಪ್ಪ ಮಾತ್ರ ಒಳ್ಳೆ ಹುಡುಗಿನೇ ಆರ್ಸಂಗ ಮದ್ವೆ ಆಗಿದ್ದಾನೆ. ಒಳ್ಳೆ ಗುಣವಂತಿ, ಒಳ್ಳೆ ಬುದ್ಧಿವಂತಿ, ನಾವು ಬಯಸಿದ ಹುಡುಗಿಗಿಂತ ಚೆನ್ನಾಗೇ ಇರೋ ಒಳ್ಳೆ ಹುಡುಗಿ ಸಿಕ್ಕಿದಾಳ್ ಕಣೆ ಹೇಳು. ಹ್ಞೂ
ಅಲ್ಕಣಜ, ಆ ಹುಡುಗ ರಮೇಶಪ್ಪ ನಿಂತವ ಹುಡ್ಕೊಂಬಂದ, ನೀನ್ ನೋಡಿದ್ರೆ ಒಬ್ನೇ ಬರ್ತಿದ್ಯಾ? ಆ ಹುಡುಗರು ಎತ್ಲಾಗೋದ್ರು? ಬಂದ್ರ ಅವ್ನ್ ಕುಮಾರಣ್ಣನು ಅಲ್ಲೇ ಇದ್ನ ತೋಟದ ಹತ್ರ ಏನಾದ್ರು? ಆ, ಏನೋ ನೀನ್ ಒಬ್ನೇ ಬಂದ, ಅವ್ನ್ ರಮೇಶಪ್ಪ ಸಿಕ್ಕಿನೋ ಸಿಕ್ಲಿಲ್ವೋ, ನೀನ್ ಈ ಕಡೆ ಲಾಸ್ ಬಂದ್ಬಿಟ್ಟು? ಆ
ಕಣಿ ಹೇಳೆ, ಸಿಕ್ಕಿದ್ರು ಎಲ್ಲಾರು, ಇಬ್ರು ಬಂದಿದ್ರು ಅಲ್ಲೇ ನಂತಬ ಒಂದ್ ಗಳಿಗೆ ಮಾತಾಡ್ಕೊಂಡು, ಗೌಡ್ರು ಸಿಕ್ಕಿದ್ರು ಅಲ್ಲೂ ಮಾತಾಡ್ಕೊಂಡು, ಈ ಕಡೆ ಎಲ್ಲ ಹೋದ್ರಮ್ಮ ಮಾತಾಡ್ಕೊಂಡು ಇಬ್ರಾಳು ಅಣ್ಣ ತಮ್ಮ ಇಬ್ರು. ಹ್ಮ್ ನಾನು ಸರಿ ಕಣ್ರಪ್ಪ ಆಯ್ತು, ನಾನು ಮಂತ ಹೋಗಿರ್ತೀನಿ, ಅದೇನ್ ಕೆಲಸ ಮುಗಿಸ್ಕೊಂಬರ್ರಿ ಅಂತ ಹ್ಞೂ ನಾನು ಈ ಕಡೆ ಬಂದ್ಬಿಟ್ಟೆ. ಅದ್ ಯಾರ್ಯಾರ ಸಿಕ್ತಿದ್ರು ಅವ್ರಿಗೆ ಹ್ಞೂ ಅದಕ್ಕೆ ಮಾತಾಡ್ಕೊಂಡು ನಿನ್ಕೊಂಡ್ಬಿಟ್ರು ಇಬ್ರಾಳುನು. ಇನ್ನೇನ್ ಅವ್ರ ಹತ್ರ ಇನ್ನೇನ್ ನಾನು ನಿನ್ಕಣನ. ಹ್ಞೂ ಅದಕ್ಕೆ ನಾನು ಈ ಕಡೆ ಬಂದ್ಬಿಟ್ಟೆ ಅತ್ಲಾಗಿ.
ಕಣಜ, ಹಸ್ಗಳಿಗೆ ಮೇವೆಲ್ಲ ಕುಯ್ಕೊಂಬಂದಿದ್ಯಾ? ಆ ಅಲ್ಲೇ ಮಳೆ ಬೇರೆ ಶುರು ಆಗೋಯ್ತು, ಇವಾಗ ಯಾವಾಗ ಹೋಗ್ತೀಯ? ಆ ಬೆಳಿಗ್ಗೆ ಕುಯ್ಕೊಂಬಂದ್ ಇಟ್ಟಿದ್ಯಾ ಏನೋ? ಇವಾಗ ಹೋಗ್ಬೇಕಾ ಮೇವು ಕುಯ್ಕೊಂಬರಕ್ಕೆ?
ಇಲ್ಕಣಿ ಹೇಳೆ, ಬೆಳಿಗ್ಗೆ ಅವ್ನು ಕುಮಾರಣ್ಣನೇ ಕುಯ್ಕೊಂಬಂದ್ರಿಲ್ವೇನೆ? ಹ್ಞೂ ಕುಯ್ಕೊಂಬಂದ್ಬಿಟ್ಟು ಇನ್ನೇನು ಎಲ್ಲ ಗೊಂತಿಲೆಲ್ಲ ಹಾಕಿದನ್ ಕಣಿ ಹೇಳು, ಮಿಷಿನಿಗೆ ಹಾಕ್ಬಿಟ್ಟು ಎಲ್ಲ ಇಟ್ಟಿದನ್ ಕಣಿ ಹೇಳು. ಹ್ಞೂ ಇನ್ನೇನಿಲ್ಲ
ಉತ್ತಮವಾದ ಕೆಲಸ ಮಾಡಿದ ಅನ್ಕಣಿ ಹೇಳು. ಹ್ಮ್ ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಬೆಳ್ ಬೆಳಗ್ಗೆನೆ ಹೆಂಗ ಹೋಗ್ಬಿಟ್ಟು ಮೇವು ಕುಯ್ಕೊಂಡ್ ಬರ್ತಿದಿರ. ಹ್ಮ್ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ಈ ಮಳೆಲಿ ಇಲ್ಲ ಅಂದ್ರೆ ಹೋಗ್ಬಿಟ್ಟು ಯಾವಾಗ ಮೇವು ಕುಯ್ಕೊಂಡ್ ಬರ್ತೀಯ? ಆ ಸೊಳ್ಳೆಗಳಂತೂ ಜೇನುಹುಳ ಜೇನುಹುಳ ಮುತ್ಕೊಂಡ ಮುತ್ಕೊಂಡ್ತಿದಾವ ಅವಂತೂನು. ಹ್ಮ್ ಈ ಶೀತಕ್ಕೂನು ಈ ಥಂಡಿಗೂನು ಈ ಮಳೆ ಬರ್ತಿರೋದಕ್ಕೂ ಹಸ್ರಿಗೂ ಅದಕ್ಕೂ ಅದಕ್ಕೂ ಅಯ್ಯ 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 ಏನ್ ಹೇಳ್ತೀಯಪ್ಪ ಅತ್ಲಾಗಿ. ಹ್ಮ್ ಜೋಪಾನಾಗಿ ಒಂದ್ ಸ್ವಲ್ಪ ಆ ಕಡೆ ತೋಟತ್ತಾವೆಲ್ಲ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಹ್ಮ್ ಜಾಸ್ತಿ ಆ ಸೊಳ್ಳೆ ತಾವೆಲ್ಲ ಕಚ್ಚಿಸ್ಕೊಳಕ್ ಹೋಗ್ಬೇಡ ಮತ್ತೆ. ಹ್ಮ್ ಜೋಪಾನಾಗಿ ಓಡಾಡು ಒಂದ್ರಿಟು.
ಹೇಳೆ, ಇನ್ನೇನ್ ಸ್ವೆಟರ್ ಹಾಕೊಂಡಿರ್ತೀನಿ, ಇನ್ನೇನ್ ಮೈ ತುಂಬಾ ಬಟ್ಟೆ ಹಾಕೊಂಡಿರ್ತೀನಿ ಅಂತ ಏನ್ ಆಗಲ್ಲ, ಅಂತ ಏನ್ ತೊಂದ್ರೆ ಏನ್ ಆಗಲ್ಲ, ಕಚ್ಚಲ್ಲ. ಆದ್ರೂ ನನ್ನ ಮಗಂದು ಒಂದೊಂದು ಯಾಮಾರ್ಸ್ಬಿಟ್ಟು ಕಚ್ಬಿಡ್ತವೆ. ಹ್ಮ್ ನಮಗ್ ಗೊತ್ತೇ ಆಗಲ್ಲ. ಹ್ಮ್ ನನಗ್ ರೂಢಿ ಆಗೋಯ್ತ್ ಕಣಿ ಹೇಳು, ಇನ್ನೇನ್ ಮಾಡಕ್ಕಾಗುತ್ತ ಅತ್ಲಾಗಿ. ಇವಾಗ ಹೊಲ ತೋಟ ಗದ್ದೆ ಮಾಡಿರೋರು, ಹಸ್ಗುಳ್ ಕಟ್ಟಿರೋರು ನಾವು ಸೊಳ್ಳೆ ಪಳ್ಳೆಗೆಲ್ಲ ಈಗ ಕಚ್ಚಿಸ್ಕೊಂಡದಲೆ ಏನು ಮಾಡಕ್ ಆಗಲ್ಲಮ್ಮ. ಹ್ಮ್ ಒಂದೊಂದ್ ಟೈಮ್ ಕಚ್ಚೆ ಕಚ್ತವೆ
ಜೋ, ಹ್ಮ್ ಒಂದ್ರಿಟು ಜೋಪಾನಾಗಿರೋ ಜೋ, ಭಯ ಆಗುತ್ತೆ. ಹ್ಮ್ ಆ ಸೊಳ್ಳೆ ಕಚ್ಚಿರಿ ಎಂತೆಂತದ ಡೆಂಗ್ಯೂ ಮಲೇರಿಯಾ ಎಲ್ಲ ಕಾಯಿಲೆ ಬರ್ತಾವಂತಲ್ಲ, ಅದಕ್ಕೆ ಭಯ ಅಷ್ಟೇ, ಇನ್ನೇನಿಲ್ಲ.
ಹೇಳೆ, ಅಷ್ಟೇನ್ ಕಚ್ಚಿಸ್ಕೊಳಲ್ಲ. ಅದಕ್ಕೆ ಅಲ್ವೇನೆ ನಾನು ಮೈ ತುಂಬಾ ಈ ಸ್ವೆಟ್ರು ಅದು ಇದು ಎಲ್ಲ ಹಾಕೊಂಡು ಹೋಗೋದು. ಹ್ಮ್ ಏನು ಗೊತ್ತಾಯ್ತು, ಆ ಹುಡುಗಿರು ಏನೇನ್ ಮಾಡ್ತಿದಾರೆ, ಊಟಕ್ಕೆಲ್ಲ ರೆಡಿ ಮಾಡಿರ ಏನು ಅಂತ ಅಂತ ನೋಡ್ ನಡಿ. ಹ್ಮ್ ನನಗೂ ಹೊಟ್ಟೆ ಹಸ್ದಂಗ ಆಗ್ತೈತೆ, ಉಂಬಕ್ಕಿಡ್ ನಡಿ ಅತ್ಲಾಗಿ. ಹ್ಮ್ ಆಗಿದ್ರೆ ಅತ್ಲಾಗಿ.
ನೀ ಸರೋಜಮ್ಮ, ಆಯ್ತೇನಮ್ಮ ಅಡ್ಗೆ ಎಲ್ಲ ಮಾಡಿ ರೆಡಿ ಆಯ್ತೇನಮ್ಮ? ಮತ್ತೆ ಎಲ್ಲ ಆಯ್ತತೆ. ಬೋಂಡ ಪಲ್ಯ ಕೋಸಂಬರಿ ಒಬ್ಬಿಟ್ಟು ಎಲ್ಲದನ್ನು ಆಗೈತತೆ. ಏನಾದ್ರೆ ಒಂದ್ ಸ್ವಲ್ಪ ಹಾಲ್ ಕಾಸೋದಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ ಅಷ್ಟೇ. ಹ್ಮ್ ಅದೊಂದ್ ಆದ್ರೆ ಅತ್ಲಾಗಿ ಎಲ್ಲ ಆದಂಗೆ ಕಣತೆ. ಹ್ಮ್ ಸರಿ ಕಣಮ್ಮ, ಆಗಿದ್ರೆ ಅತ್ಲಾಗಿ ತಗೊಂಬಂದ್ಬಿಡು. ಅಲ್ಲೇ ಪಟ್ಸಾಲಲ್ಲಿ ಕೂತ್ಕೊಂಡು ಊಟ ಮಾಡೋಣ ಎಲ್ಲಾರು. ಹ್ಮ್ ನಿಮ್ಮ ಮಾಮ ಬೇರೆ ಯಾಕ ಹೊಟ್ಟೆ ಹಸಿತೈತೆ ಅಂತ ಬೇರೆ ಹೇಳ್ತಿದಾರೆ. ಮಧ್ಯಾಹ್ನಕ್ಕೆ ಬೇರೆ ಸರಿಯಾಗಿ ಊಟ ಮಾಡಿಲ್ಲ ಏನಿಲ್ಲ, ಬೇಗ ತಗೊಂಬಂದ್ಬಿಡತ್ಲಾಗಿ ಕೂತ್ಕೊಂಡು ಒಟ್ಟಿಗೆ ಅಲ್ಲೇ ಎಲ್ಲಾರು ಕೂತ್ಕೊಂಡು ಊಟ ಮಾಡೋಣಂತೆ. ಹ್ಮ್ ಸರಿ ಕಣತೆ, ಆಯ್ತು ಹಂಗೆ ಮಾಡಂತ ಹೇಳ್ರಿ. ಹ್ಮ್ ಅಯ್ಯ ಆಗ ಅಮ್ಮ ಅಮ್ಮ ಬೋಂಡ ಒಬ್ಬಿಟ್ಟು ಎಲ್ಲ ಮಾಡಿದೀಯನಮ್ಮ? ಹ್ಮ್ ನನ್ಗೊಂದ್ ಮಾತು ಹೇಳಿಲ್ಲ ಬೋಂಡ ಮಾಡಿದೀರಂತ. ಹ್ಮ್ ಈ ಅಜ್ಜಿ ಅಂತೂ ಮೊದ್ಲೇ ಹೇಳಿಲ್ಲ. ಅಮ್ಮ ಅಮ್ಮ ಅಮ್ಮ, ಹ್ಮ್ ನಾನಂದ್ರು ಒಂದ್ ಬೋಂಡ ಎತ್ಕೊಂಡಿದ್ದೀನಿ ಕಣಮ್ಮ.
ಹೇ ಪಾಪ ಸುನಿಲ, ಹ್ಮ್, ಇನ್ನೇನು ಊಟ ಮಾಡೋ ಟೈಮ್ ನಡಿ, ಅಲ್ಲೇ ಊಟ ಮಾಡುವಂತೆ ಒಟ್ಟಿಗೆ. ಹ್ಮ್ ಇವಾಗ ಬೋಂಡ ಹಪ್ಳ ಅವು ಇವು ತಿನ್ಕೊಂಡ್ಬಿಡ್ತೀಯ, ಆಮೇಕಿಂದ ಒಬ್ಬಿಟ್ಟು ಏನು ಊಟನೇ ಮಾಡಲ್ಲ ಹೊಟ್ಟೆ ತುಂಬಾ. ಹ್ಮ್ ಒಬ್ಬಿಟ್ ಜೊತೆ ಒಂದೇ ಸಲ ಬೋಂಡ ಹಪ್ಳ ಪಲ್ಯ ಕೋಸಂಬರಿ ಎಲ್ಲದನ್ನು ಹಾಕೊಡ್ತೀನಿ, ಅಲ್ಲೇ ಒಟ್ಟಿಗೆ ಊಟ ಮಾಡುವಂತೆ ನಡಿಯಪ್ಪ. ಆ ಇವಾಗ ಬೋಂಡ ಎಲ್ಲ ತಿನ್ಕೊಂಡ್ಬಿಟ್ಟು ನೀನು ಆಮೇಕಿಂದ ಏನು ಊಟ ಮಾಡಲ್ಲ, ಹಂಗೆ ಮಲ್ಕೊಂಡ್ಬಿಡ್ತೀಯ. ನಡಿ ನಡಿ. ಓ ಒಂದೇ ಒಂದ್ ತಗೊಳ್ತೀನಿ ಕಣಮ್ಮ, ಜಾಸ್ತಿ ಅಂತ ತಗೊಳಲ್ಲ, ಒಂದೇ ಒಂದು. ಆ ನಿನ್ಗೆ ಹೇಳೋದು ಅರ್ಥ ಆಗ್ತಿಲ್ವಲ್ಲ? ನೀನ್ ತಿಂದಲ್ಲ ಇನ್ ಯಾರೆಲ್ಲ ತಿಂತಾರೆ, ನಿನ್ಗೋಸ್ಕರ ಅಲ್ವಲ್ಲ ಇವೆಲ್ಲ ಮಾಡಿರೋದು, ನಿನ್ಗೆ ಎಷ್ಟ್ ಬೇಕಷ್ಟು ತಿನ್ನುವಂತೆ. ನಡಿ, ಇವೆಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ಇಡ್ ನಡಿ, ಹೊಟ್ಟೆ ಕೂತ್ಕೊಂಡು ಅಲ್ಲೇ ಊಟ ಮಾಡೋಣಂತೆ. ಹ್ಮ್ ಹ್ಮ್ ಸರಿ ಕಣಮ್ಮ, ಆಯ್ತು. ಅಮ್ಮ ಬಿರ್ಬಿರ್ನೆ ತಗೊಂಬರ್ರಿ ಎಲ್ಲಾರು, ನನಗೆ ಹೊಟ್ಟೆ ಹಸಿತೈತೆ, ಊಟ ಮಾಡೋಣ. ಹ್ಮ್ ಮತ್ತೆ ಜಾಸ್ತಿ ಒತ್ತು ಮಾಡಕ್ ಹೋಗ್ಬೇಡ್ರಿ, ಅಲ್ಲಿ ತಾತ ಕಾಯ್ಕೊಂಡ್ ಕೂತ್ಕೊಂಡೈತೆ ಅಲ್ಲಿ. ಹ್ಮ್ ಬೇಗ ತಗೊಂಬರ್ಲ ಪಾಪ ಊಟ, ಅಡ್ಗೆ ಆಯ್ತಂತ ಕೇಳು ನಿಮ್ಮ ಅಜ್ಜಿಗೆ ಅಂತ ಹೇಳ್ತಿದ್ರು. ಹ್ಮ್ ಬರ್ರಿ ಬಿರ್ಬಿರ್ನೆ ಹೋಗೋಣ. ಅಲ್ಕಣಜ, ಈ ಹುಡುಗರು ಎತ್ಲಾಗ ಹೋದ್ರು? ಅಲ್ಲೇ ಊಟಕ್ಕೆಲ್ಲಾರು ಕುತ್ಕೊಂಡಿದೀವಿ, ಎಲ್ಲ ರೆಡಿ ಮಾಡ್ಕೊಂಡು ಇವ್ರಿಗೆ ಕಾಯೋದೇ ಆಯ್ತಲ್ಲ. ಆ ಈಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ, ನೀನ್ ಹೇಳಿ ಬರ್ಲಿಲ್ವಾ ಬೇಗ ಬರಲ್ಲ ಪಾಪ ಅಂತ. ಆ ನೋಡು ಈಗ ಎಲ್ಲ ಊಟ ಎಲ್ಲ ರೆಡಿ ಆಗೈತೆ, ಎಲ್ಲ ತಣ್ಣಗಾಗಿ ಆರೋಗ್ಬಿಡುತ್ ಕಣ್ ಹೇಳು. ಹ್ಮ್ ಬಿಸಿ ಬಿಸಿ ಒಬ್ಬಿಟ್ಟಿಂದ ಊಟ ಮಾಡೋದಂತ ನೋಡಿದ್ರೆ ಆ ಈ ಹುಡುಗರು ಅದ್ ಎತ್ಲಾಗ ಹೋದ್ರು ಅಂತ ಕಾಣೋಣ ಇವಾಗ.
ಎಲ್ ಕಣೆ, ನಾನು ಹೇಳೇ ಬಂದೆ ಇಬ್ರಾಳ್ಗುನು, ಓಯ್ ಬೇಗ ಬರೋಲ್ಲ ಪಾಪ, ಊಟ ಮಾಡ್ಬೇಕು, ಬೇಗ ಬರ್ರಿ ಕಾಯ್ಕೊಂಡಿರ್ತೀವಿ ಅಂತಾನೆ ಹೇಳ ಬಂದೆ. ಹ್ಞೂ ಸರಿ ಕಣ ಆಯ್ತು ಹೇಳಪ್ಪ ಬರ್ತೀವಿ, ನೀನು ಹೋಗಿರು ಮಂತವ ಅಂತ ಹೇಳಿದ್ರು. ಅದಕ್ಕತ್ಲಾಗ ನಾನು ಈ ಕಡೆ ಬಂದೆ ಕಣಮ್ಮ. ಹಾ ಈಟೊತ್ತಾದ್ರೂ ಬರ್ಲಿಲ್ಲ ಈ ಹುಡುಗರು, ಅದ್ ಎತ್ಲಾಗ ಹೋದ್ರು ಅಂತ ಕಾಣನ್ ಇವಾಗ.
ಮನೆಗೆ ಆ ಗೌಡ್ರು ಅವ್ರ ಮಗ ಎಲ್ಲ ಸಿಕ್ಕಿರ್ಬೇಕು, ಅದಕ್ಕೆ ಮಾತಾಡ್ಕೊಂಡ್ ಕೂತ್ಕೊಂಡಿರ್ಬೇಕು. ಮಂತಾವ್ ಕರ್ಕೊಂಡ್ ಹೋಗ್ಬಿಡ್ತಾರೆ. ಇವನು ರಮೇಶಪ್ಪ ಬಂದ್ರೆ ಮಾತಾಡಕ್ಕೆ ಕರ್ಕೊಂಡ್ ಹೋಗ್ಬಿಡ್ತಾರೆ. ಅಪರೂಪಕ್ಕೆ ಬಂದಿದಾನಲ್ಲ ಅವ್ರು ಇವ್ರು ಸಿಕ್ಕಿರ್ಬೇಕು, ಹಂಗಾಗಿ ಅಂಗಡಿ ತವ ಅಲ್ಲಿ ಇಲ್ಲಿ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ದಾರೆ ಇಬ್ರಾಳುನು. ಹ್ಮ್ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಬಂದ್ಬಿಡೋರು, ಈಟೊತ್ತಾದ್ರೂ ಬಂದಿಲ್ಲ ಅಂದ್ರೆ. ಆ ಮತ್ತೆ ಇವಾಗ ಒಂದ್ ಕೆಲ್ಸ ಮಾಡೋಣ, ಮಾವ ನೀವು ಊಟ ಮಾಡ್ರಿ. ಹ್ಮ್ ನಾವು ಅವ್ರು ಬಂದಾದ್ಮೇಲೆ ಬೇಕಾದ್ರೆ ಹೊಟ್ಟೆ ಕೂತ್ಕೊಂಡು ಊಟ ಮಾಡ್ತೀವಿ, ನೀವು ಮಾವ ಇಬ್ರಾಳು ಸೇರಿ ಊಟ ಮಾಡ್ರಿ, ಪಾಪಂಗು ಹಾಕೊಡ್ತೀವಿ. ಹ್ಮ್ ಅದೇ ಹೆಂಗಮ್ಮ ಸರಿ ಆಗುತ್ತೆ, ಆ ಹುಡುಗರ್ನ ಬಿಟ್ಬಿಟ್ಟು ನಾವ್ ಅದ್ ಹೆಂಗ್ ಊಟ ಮಾಡಕ್ಕಾಗುತ್ತೆ? ಆ ನೋಡಂತಡಿ, ಬರೋರ್ಗು ಕಾಯನ ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್ ಅದ್ ಯಾವಾಗ ಬರ್ತಾರೆ ನೋಡೋಣ. ಏ ಅದೇ ನಾನು ಹೋಗಿ ಕರ್ಕೊಂಬರೋಣ, ಅಪ್ಪ ಹಿಂಗು ಚಿಕ್ಕಪ್ಪ ಎಲ್ಲಿರ್ತಾರಂತ ನನಗ್ ಗೊತ್ತು. ಹ್ಮ್ ಅದೇ ಅವ್ರ ಗೌಡ್ರು ಮಂತವ ಮಾತಾಡ್ಸ್ಕೊಂಡ್ ನಿಂತಿರ್ತಾರೆ. ಹ್ಮ್ ಅವ್ರ ಗೌಡ್ರು ಕರ್ಕೊಂಡ್ ಹೋಗಿರ್ತಾರೆ, ಅವ್ರ ಗೌಡ್ರ ಮಗನೋ ಇಲ್ಲ ಗೌಡ್ರು ಯಾರಾದ್ರೂ ಕರ್ಕೊಂಡ್ ಹೋಗಿರ್ತಾರೆ, ಅಲ್ಲೇ ಇರ್ತಾರ ಕಣಜಿ. ಹ್ಮ್ ಇಲ್ಲ ಅಂದ್ರೆ ಇನ್ನೇನು ಆ ಅಂಗಡಿ ಮಂತಾವ್ಲ ಎಲ್ಲಾರು ಯಾರಾದ್ರೂ ಊರ್ನವ್ರು ಸಿಕ್ಕಿರ್ತಾರಲ್ಲ, ಅವರೆಲ್ಲ ಮಾತಾಡ್ಸ್ಕೊಂಡ್ ನಿಂತಿರ್ತಾರೆ, ಅದಕ್ಕೆ ತಡ ಆಗಿರುತ್ತಷ್ಟೇ. ನಾನು ಹೋಗ್ಬಿಟ್ಟು ಊಟ ಎಲ್ಲ ಆಗೈತೆ, ಅಡ್ಗೆ ಎಲ್ಲ ಆಗೈತೆ, ಊಟ ಕರಿತಿದ್ದಾರೆ, ನಿಮ್ಗೆ ಕಾಯ್ಕೊಂಡ್ ಕುಂತಿರೋದು ಅಂತ ಹೋಗಿ ಕರ್ಕೊಂಬರೋದೇನಜ್ಜಿ. ಹಾ ನೀನ್ ಹೇಳಿದ್ರೆ ಹಿಂಗ್ ರಪ್ಪನೋಗಿ ಹಿಂಗ್ ಹೋಗಿ ಬಂದ್ಬಿಡ್ತೀನಿ ಕಣಜ್ಜಿ ನೋಡು. ಹ್ಮ್ ಹೋಗೋಣೇನಜ್ಜಿ? ಅಪ್ಪ ಬೇಡ ಕಣ್ ಸುಮ್ನಿರಪ್ಪ ನೀನು. ಹ್ಮ್ ನೀನ್ ಆರಾಮಾಗಿ ಕೂತ್ಕೊಂಡ್ಬಿಡಪ್ಪ ನೀನು. ಹ್ಮ್ ಊಟ ಮಾಡೋ ಟೈಮಲ್ಲಿ ನೀನು ಕಳ್ಳಾಟ ಆಡಬೇಡ, ನೀನು ಊಟ ಮಾಡಕ್ ಆಗಲ್ಲ ಅಂತ. ಹ್ಮ್ ಊಟ ಮಾಡಿಸ್ತಾರೆ ಇವಾಗ ಅಜ್ಜಿ ಬೈದು ಅಂತ, ಅಲ್ಲೇ ನಿಧಾನಕ್ಕೆ ಮೆಲ್ಲಕ್ಕೆ ಕಳ್ಳ.
ಹೋಗಂಗ್ ಹೋಗ್ಬಿಡ್ತೀಯ. ಇವಾಗ ಹೊರಟ್ಬಿಟ್ರೆ ನೀನು ಬರೋದೇ ಇಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತೈತೆ. ನಿಮ್ಮ ಅಪ್ಪಯ್ಯ ನಿಮ್ಮ ಚಿಕ್ಕಪ್ಪನ್ ಕರ್ಕೊಂಡ್ ಬರ್ತೀನಂತ ಹೋಗಿ ಅವ್ರು ಬಂದಾದ್ಮೇಲೆ ನೀನು ಅಲ್ಲಿ ಇಲ್ಲಿ ಹುಡುಗರ ಜೊತೆ ಆಟ ಆಡ್ಕೊಂಡು ನಿಂತ್ಕೊಂಡ್ಬಿಡ್ತೀಯ. ನೀನು ಬರಲ್ಲ ಏನಿಲ್ಲ. ಅವ್ರು ಬ ತಡವಾಗಿ ಬರಲಿಲ್ಲ ಆದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಬಂದ್ರು ಪರವಾಗಿಲ್ಲ. ಹಾ, ನೀನು ಕೂತ್ಕೊಂಡ್ಬಿಟ್ಟು ಮೊದ್ಲು ಊಟ ಮಾಡಪ್ಪ ನೀನು, ಹೊಟ್ಟೆ ತುಂಬಾ ನೀನು. ಸರಿ ಕಣ, ಆಯ್ತು ಬಿಡಜ್ಜಿ. ಆ ಅದ್ಯಾಕೆ ಹಿಂಗ್ ಆಡ್ತೀಯೋ? ಆ ನಾನ್ ಏನೋ ನಮ್ಮ ಅಜ್ಜಿ ತಾತ ಸುಮ್ನೆ ಕುಂತಾರಲ್ಲ ಊಟ ಮಾಡ್ದಲೆ, ಎಲ್ಲಾರು ಕಾಯ್ಕೊಂಡಿದಾರಲ್ಲ, ಅದಕ್ಕತ್ಲಾಗೆ ಆ ಪಾಪ ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಈ ಅಜ್ಜಿ ನೋಡಿ ಹೆಂಗ್ ಆಡತ್ತಂತ. ಸರಿ ಸರಿ ಆಯ್ತು ಬಿಡು, ಅದ್ಯಾಕೆ ಹಿಂಗ್ ಆಡ್ತೀಯ? ಏನೋ ನಮ್ಮ ಅಜ್ಜಿಗೆ ಪಾಪ ಹೆಲ್ಪ್ ಮಾಡೋಣ ಅಂತ ಹೇಳಿದ್ರೆ ಅಲ್ಲೇ ನನಗೆ ಆಡ್ಕೊಳತ್ತೆ, ನನಗೆ ಬೋಯ್ತಿ ಅಜ್ಜಿ. ಸರಿ ಕಣ, ಆಯ್ತು ಬಿಡು, ನೀನ್ ಹೋಗು ಅಂತ ಹೇಳಿದ್ರು ನಾನು ಹೋದ್ರೆ ಕೇಳಜಿ, ಇನ್ನೊಂದ್ ದಿವಸ ಎಲ್ಲ ಹೋಗಲ್ ಕಣಜಿ, ನೀನ್ ಮಾತಿ ಕೇಳಲ್ ಕಣಜಿ. ಹ್ಮ್ ಅಮ್ಮಣಿ, ಅವನ ಅವತಾರಗಳು ಮಾಡ್ತಿರ್ಲಿ, ನೀನ್ ಊಟಕ್ಕೆ ಬಡ್ಸು ಹೇಳ್ತೀನಿ. ಆ ಆ ನನ್ನ ಮಗಂಗ್ ಊಟ ತಿನ್ಸನ ಮೊದ್ಲು, ಊಟ ಮಾಡ್ತಾನ. ಹ್ಮ್, ಕಳ್ಳಾಟ ಆಡ್ತಾನ, ಊಟ ಮಾಡಕ್ ಆಗ್ದಲೆ. ಬಿಡಜಿ, ಊಟ ಮಾಡ್ತೀನಿ. ಹ್ಮ್, ನಾನೇನು ಕಳ್ಳಾಟ ಏನ್ ಆಡಲ್ಲ, ನಾನು ಹೊಟ್ಟೆ ತುಂಬಾ ಊಟ ಮಾಡ್ತೀನಿ, ಸುಮ್ಕಿರು. ಏನಪ್ಪ ಮಾಡೋದು ಇವಾಗ? ಈ ಅಮ್ಮ ನೋಡಿದ್ರೆ ಇಷ್ಟೊಂದೆಲ್ಲ ಹಾಕ್ಬಿಟ್ಟೈತೆ. ನನಗೆ ಬೋಂಡ ಪಲ್ಯ ಕೋಸಂಬರಿ ಮಾತ್ರ ತಿಂತೀನಿ. ಹ್ಮ್ ಇವೆಲ್ಲಾನು ತಿನ್ನಕ್ಕಾಗಲ್ಲ. ಇವ್ ಅಜ್ಜಿ ನೋಡಿದ್ರೆ ಮುಂದೆನೇ ಕೂತೈತೆ. ಹ್ಮ್, ಊಟ ಮಾಡಿಲ್ಲ ಅಂದ್ರೆ ಇವ್ ಅಜ್ಜಿ ಬಿಡಲ್ಲ ನನಗೆ. ಹ್ಮ್, ಏನಪ್ಪ ಮಾಡೋದು ಇವಾಗ? ಯಾಕ ಹಿಂಗ್ ನೋಡ್ತಿದ್ಯಾ? ಆ ಕಣ್ಬಿಟ್ ಬೇರೆ ನೋಡ್ತಿದ್ಯಾ? ಯಾಕೆ ಊಟ ಮಾಡಲ್ವಾ? ಊಟ ಮಾಡ. ಹ್ಮ್, ಊಟ ಮಾಡ್ತೀನಿ ಅಂತ ತಡೆಯಜ್ಜಿ, ಅದ್ಯಾಕೆ ಹಿಂಗ್ ಆಡ್ತೀಯ ಅಜ್ಜಿ? ಮತ್ತೆ ಏನ್ ಗೊತ್ತೇನಜ್ಜಿ, ನಾನು ಆ ಒಬ್ಬಿಟ್ಟು ತಿನ್ನಲ್ ಕಣಜಿ, ನಾನು ಬೋಂಡ ಪಲ್ಯ ಮಾತ್ರ ತಿಂತೀನಿ ಕಣಜಿ. ಆ ಒಬ್ಬಿಟ್ಟು ಬೇಕಾದ್ರೆ ಆಮೇಕಿಂದ ತಿಂತೀನಿ. ನೋಡು ನೋಡು, ನನಗೆ ರೇಗಿಸ್ಬಿಟ್ರೆ ನೋಡಿ ಇವಾಗ. ಸುಮ್ಮಕ್ ಊಟ ಮಾಡಿದ್ರೆ ಸರಿ ಇದೆಯಾ ಇವಾಗ? ಓಹೋ, ಕಳ್ಳಾಟ ಆಡ್ತೀಯ ಕಳ್ಳಾಟ. ನನ್ ಮುಂದೆ ನನ್ ಮುಂದೆ ನಡೆಯಲ್ಲ ನೀನ್ ಕಳ್ಳಾಟಗಳು. ಸುಮ್ಮ ಕೂತ್ಕೊಂಡು ಊಟ ಮಾಡ್ಬೇಕು ನೋಡು. ನನಗೂ ಹೊಟ್ಟೆ ಹಸಿತೈತೆ. ಹ್ಮ್, ಅವರು ಇವಾಗ್ಲೇ ಏನ್ ಬರೋದ್ ಕಾಣೆ, ಅವರು ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾ ಆ ಎಲ್ಲಾರು ಕೂತ್ಕೊಂಡು ಊಟ ಮಾಡಂತಡ್ರಿ. ಆಮೇಕಿಂತ ಬೇಕಾದ್ರೆ ಅವ್ರ ಇಬ್ರಾಳ್ಗು ನಾನು ಬಡಿಸ್ತೀನಿ, ಊಟ ಮಾಡ್ಲಿ. ಆ ನೀವು ಕೂತ್ಕೊಳ್ರಿ ಇವಾಗ, ಎಲ್ಲಾರು ಊಟ ಮಾಡೋಣ ನಾವು ಸುಮ್ಕೆ. ಹ್ಮ್, ಅವ್ರಿಗೆ ಏಟೋತಂತ ಕಾಯ್ಕೊಂಡ್ ನಿಂತ್ಕೊಳಣ ನಾವು.
ಸರಿ ಕಣ್ ತಗೊಂಬಾರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ನನಗೂ ಹೊಟ್ಟೆ ಹಸಿತೈತತ್ಲಾಗಿ. ಹ್ಞೂ, ಏಟೊತ್ತಂತ ಕಾಯ್ಕೊಂಡ್ ಕೂತ್ಕೊಂಡ ಅವ್ರ ಇಬ್ರಾಳ್ಗು ಬಂದ್ ಅವ್ರು ಊಟ ಮಾಡ್ತಾರ ಆಮೇಕಿಂತ ಬೇಕಾರೆ ತಗೊಂಬ, ಹೊಟ್ಟೆ ತುಂಬ ಊಟ ಮಾಡೋಣ ಎಲ್ಲಾರು. ನಿಮ್ಗೂ ಬಡಿಸ್ಕೊಳ್ರಿ, ನೀವು ಊಟ ಮಾಡ್ರಿ. ಬರ್ತಾರೆ, ನೀವು ಅವ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ್ರಿ, ಊಟ ಮಾಡ್ರಿ ನೀವು.
ಮಾಮ ಊಟ ಹೆಂಗೈತ್ ಮಾಮ? ಚೆನ್ನಾಗೈತೆ ನೋಡ್ ಮಾಮ.
ನಮ್ಮ ಬಲು ಚೆನ್ನಾಗೈತೆ. ಏನಂದ್ರೆ ಒಬ್ಬಿಟ್ಟು ಎಲ್ಲದನ್ನು ಚೆನ್ನಾಗೈತೆ. ಏನಂದ್ರೆ ಒಂಚೂರು ಪಲ್ಯದಲ್ಲಿ ಒಂದ್ ಈಟೇ ಈಟು ಉಪ್ಪು ಒಂದ್ ಸ್ವಲ್ಪ ಕಡಿಮೆ ಆಗೈತೆ, ಅದ್ ಬಿಟ್ರೆ ಇನ್ನೆಲ್ಲ ಕರೆಕ್ಟ್ ಆಗೈತೆ ಕಣಮ್ಮ, ಬಲು ಚೆನ್ನಾಗೈತೆ.
ಅಮ್ಮ ಒಬ್ಬಟ್ಟು ಇನ್ನೊಂದು ಹಾಕನೇನು ಮಾಮ? ಆ ಚೆನ್ನಾಗೈತಂತ ಹೇಳ್ತಿದ್ರ ಕಾಯಿ ಒಬ್ಬಟ್ಟು ತಿಂದ್ರಿ, ಚೆನ್ನಾಗೈತೆ. ಹ್ಮ್, ತುಪ್ಪ ಹಾಕನೇನು ಮಾಮ?
ಕಣಮ್ಮ, ಇರೋದೇ ತಿಂತೀನಿ ಸುಮ್ಕಿರು, ಬೇಕಂದ್ರೆ ನಾನು ಅಮ್ಮಕ್ಕಿಂದ ಹಾಕಿಸ್ಕೊಂತೀನಿ, ನೀನು ಊಟ ಮಾಡು ನೀನು.